ಮಾನ್ಯ ವಿರೋಧ ಪಕ್ಷದ ನಾಯಕರು
ಯಾವುದು
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಹಗರಣದ ಬಗ್ಗೆ ನಿನ್ನೆಯಿಂದ ಇವತ್ತಿನ ತನಕ ಚರ್ಚೆಯನ್ನ ನಾವು ಆಲಿಸಿದ್ದೀವಿ. ನಾನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಮಿತಿ ಅಧ್ಯಕ್ಷನಾಗಿ ಮಹತ್ತರವಾದಂತ ಕೆಲವೊಂದು ವಿಚಾರಗಳನ್ನ ಈ ಸದನದ ಗಮನವನ್ನ ಸೆಳೀಲಿಕ್ಕೆ ಬಯಸ್ತೇನೆ. ಪ್ರಮುಖವಾದಂತ ಅಂಶ, ಈ ಏನು ಹಗರಣ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ ಮತ್ತು ಒಬ್ಬ ದಲಿತ ನೌಕರನ ಆತ್ಮಹತ್ಯೆ ಆಗಿದೆ ಅಂತ ಹೇಳಿದ್ದಾರೆ. ಈ ಎಲ್ಲವನ್ನು ಕೂಡ ನಾವು ಉಗ್ರವಾಗಿ ಖಂಡಿಸ್ತೇನೆ ನಾನು. ಯಾಕೆಂದ್ರೆ ಇಷ್ಟೊತ್ತು ಮಾತಾಡಿದಾಗ ಪ್ರತಿಯೊಬ್ಬ ನಮ್ಮ ವಿರೋಧ ಪಕ್ಷದ ನಾಯಕರುಗಳು ತಮ್ಮದೇ ಆದಂತ ವ್ಯಾಖ್ಯಾನವನ್ನ ಮಾಡ್ತಾ ದಲಿತರ ಪರವಾದಂತ ಕಾಳಜಿಯನ್ನ ಬಹಳಷ್ಟು ರೀತಿಯಲ್ಲಿ ಹೊರಹೊಮ್ಮಿಸಿದ್ದಾರೆ. ನಾನು ಅತ್ಯಂತ ಕಳಕಳಿಯಿಂದ ಅವರೆಲ್ಲರನ್ನು ಅಭಿನಂದಿಸ್ತೀನಿ. ಅದೇ ರೀತಿ ಇವತ್ತು ಮಹರ್ಷಿ ವಾಲ್ಮೀಕಿ ನಿಗಮದ ಅಕ್ರಮಗಳನ್ನ ಅವರೇ ಹೇಳ್ಬಿಟ್ಟಿದ್ದಾರೆ ಪೂರ್ತಿ, ಪುನಃ ನಾನು ಉಲ್ಲೇಖ ಮಾಡಕ್ಕೆ ಅವಕಾಶವೇ ಇಲ್ಲ. ಇವರ ಲೆಕ್ಕದಲ್ಲಿ ವಾಲ್ಮೀಕಿ ಜನಾಂಗ ಮಾತ್ರ ದಲಿತರ, ಬೋವಿಗಳು ದಲಿತರಲ್ವಾ, ಲಂಬಾಣಿಗಳು ದಲಿತರಲ್ವಾ, ಅಂಬೇಡ್ಕರ್ ನಿಗಮದಲ್ಲಿ ಬರ್ತಕ್ಕಂಥ ಛಲವಾದಿಗಳು ದಲಿತರಲ್ವಾ, ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮದಲ್ಲಿ ಬರ್ತಕ್ಕಂಥ ನಮ್ಮ ಮಾದಿಗ ಸಮುದಾಯದವರು ಇದರಲ್ಲಿ ದಲಿತರಲ್ವಾ? ನಾನು ಈಗ ನಿಮ್ಗೆ ಮುಂದೆ ಹೇಳಲಿಕ್ಕೆ ಬರ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ದಾಖಲೆ ತೆಗೆದು ಆರ್ಥಿಕ ಇಲಾಖೆಯಲ್ಲಿ ತೆಗೆದು ನೋಡ್ಲಿ. 2021, 22, 22, 23, ಈ 21, 20, 21ರಿಂದ ಬಂದಂತ ಈ ನಿಗಮಗಳ ವಿಚಾರಗಳನ್ನ ಸ್ವಲ್ಪ ಬೆಳಕು ಚೆಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಬೇಡ್ಕೋತೀನಿ. ಯಾಕೆ ಅಂತಂದ್ರೆ ಇದು ಒಂದು ನಿಗಮದಲ್ಲಿ ನಡೆದಿಲ್ಲ ಈಗ ಅಕ್ರಮಗಳು, ಈ ಎಲ್ಲ ನಿಗಮಗಳಲ್ಲೂ ಅಕ್ರಮ ನಡೆದಿದೆ. ನನ್ನ ಸಮಿತಿಯಲ್ಲಿ ತನಿಖೆ ಮಾಡಿದಾಗ ಸಿಕ್ಕಿರ್ತಕ್ಕಂಥ ಅಂಶ ಅಲ್ಲೂ ಇರ್ತಾರೆ ನನ್ನ ಸಹೋದ್ಯೋಗಿಗಳು, ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾರೆ, ಅವರ ಜೊತೆಯಲ್ಲಿ ಇರ್ತಕ್ಕಂಥ ಇಲ್ಲೂ ಇದ್ದಾರೆ ನಮ್ಮ ಸದಸ್ಯರುಗಳು. ನಾವು ಇದನ್ನೆಲ್ಲ ಅಭ್ಯಾಸ ಮಾಡಿದ್ದೀವಿ. ಎಲ್ಲ ಕಡೆನೂ ಇದೇ ರೀತಿ ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ವರ್ಗಾಯಿಸಿ ಪಾಸ್ಬುಕ್ ಮಾತ್ರ ಇಲ್ಲಿ ಆರ್ಥಿಕ ಇಲಾಖೆಗೆ ತೋರಿಸ್ತಾ ಆ ಹಣವನ್ನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ಎಲ್ಲ ನಿಗಮಗಳಲ್ಲೂ ಕಂಡಿದೆ. ಅದು ಹೆಚ್ಚಾಗಿ ಪ್ರಾರಂಭ ಆದದೆ 20, 21, 21, 22, 22, 23. ಈ ದಾಖಲೆ ನಾವು ಪರಿಶೀಲನೆ ಮಾಡಿದಾಗ ಸ್ವಲ್ಪ ಇರಿ ಸ್ವಾಮಿ, ನಾವು ಮಾತಾಡ್ತೀವಿ ರೀ, ಮಾಡಿ ಅಂತ ಹೇಳ್ತಿಲ್ಲ, ನಾವು ಮಾತಾಡಕ್ ಬಿಡಿ, ನಾವೇನ್ ನಿಮ್ ಬಗ್ಗೆ ಮಾತಾಡ್ಲಿಲ್ಲ.
ಅಲ್ಲ ಸರ್, 136 ಜನ ಗೆಲ್ಸೋರು ತನಿಖೆ ಮಾಡಿ ಸಿಒಡಿಗೆ CBI ಕೊಟ್ಟು ಒಳಕ್ಕೆ ಹಾಕಿ, ಯಾರು ಬೇಡ ಅಂತ ಹೇಳಿರೋರು.
ಆಯ್ತು ಆಯ್ತು, ಸ್ವಲ್ಪ ಅದೇನೋ ಮಾತಾಡೋಣ ರೀ, ಆಯ್ತಾಯ್ತು ಸನ್ಮಾನ್ಯ ಅಧ್ಯಕ್ಷರೇ, ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಬೋವಿ ಅಭಿವೃದ್ಧಿ ನಿಗಮದ ಹಗರಣವನ್ನ ಅಂದಿನ ಬಿಜೆಪಿ ಶಾಸಕರಾಗಿದ್ದಂತ ಗೂಳಿಹಟ್ಟಿ ಶೇಖರ್ ಇದೇ ಸದನದಲ್ಲಿ ಪ್ರಶ್ನೆಯನ್ನು ಎತ್ತಿದಾಗ ಸ್ವಲ್ಪ ಇರ್ತೀರಾ, ನೀವ್ಯಾಕೆ ನೀವು ಅಡ್ಡಿಪಡಿಸ್ತೀರಿ?
ನಿಮ್ದೇ ಐತಲ್ಲ 136 ಜನ ಹೇಳಬಾರ್ದು. ದಯಮಾಡಿ ಮನೆ ಸಭಾಧ್ಯಕ್ಷರೇ, ಇವಕ್ಕೆ ಅವಕಾಶ ಕೊಡಬೇಡಿ.
ಸದನದಲ್ಲಿ ಇಲ್ದಿದ್ದಿರ್ದು ಯಾಕೆ?
ಸದನದಲ್ಲಿ ಇಲ್ದಲೇ ಇರುವಂತ ಯಾರೇ ಇರಲಿ ಆ ಸದಸ್ಯ ಹೆಸರು ಹೇಳ್ಬಾರ್ದು.
ರೇ ಇಲ್ಲಿ ಉತ್ತರ ಕೊಟ್ರೆ ಹೇಳ್ತಾ ಇದ್ದೀನಿ, ಇಲ್ಲಿ ಉತ್ತರ ಕೊಟ್ರೆ ಅದನ್ನ ಹೇಳ್ತಾ ಇದ್ದೀನಿ.
ಅವ್ರೇನು ಇಲ್ಲಿ ಡಿಸ್ಕಷನ್ ಬರ್ತಾರ?
ಅರಗ ಜ್ಞಾನೇಂದ್ರ ಸಾಹೇಬ್ರೆ, ನಾನು ಯಾವುದೋ ದುರುದ್ದೇಶದಿಂದ ಮಾತಾಡ್ತಿಲ್ಲ. ಆ ವರ್ಗದ ಒಬ್ಬ ಪ್ರತಿನಿಧಿಯಾಗಿ ದಲಿತರ ಬಗ್ಗೆ ಮಾತಾಡಿದಾಗ ನೀವು 1000 ಸತಿ ದಲಿತ ದಲಿತ ಅಂದಿದ್ರಿ, ಈಟಿ ತಗೊಂಡು ಚುಚ್ಚದಂಗ ಆಗ್ತಿದೆ ನನ್ಗೆ. ನಮ್ಗೊಂಚೂರು ಗೌರವ ಇಲ್ವಾ? ಪರಿಶಿಷ್ಟ ಜಾತಿ ಅಂತ ಹೇಳಕ್ಕಾಗಲ್ವಾ ನಿಮ್ಗೆ? ಪರಿಶಿಷ್ಟ ವರ್ಗ ಅಂತ ಹೇಳಕ್ಕಾಗಲ್ವಾ? ಏನಂತ ತಿಳ್ಕೊಂಡಿದ್ರಿ ನಮ್ಮನ್ನು ನೀವು? ಅವಮಾನ ಮಾಡಕ್ಕೆ ಇತಿಮಿತಿ ಇಲ್ವಾ? ನಾವೇನ್ ಪಾಪ ಮಾಡಿದ್ರಿ ನಿಮ್ ಮುಂದೆ? ನೀವಾದ್ರೂ ಇನ್ ಮುಂದೆ ಯಾರು ಬದಲಾವಣೆ ಆಗಿ ನಮ್ಮನ್ನು ಮನುಷ್ಯರಂತ ಕಾಣಿ. ಸಂವಿಧಾನದಲ್ಲಿ ನಮಗೂ ಹಕ್ಕುಗಳಿದ್ದಾವೆ. ಶೋಷಣೆ ಆಗಿರ್ತಕ್ಕಂಥದ್ದು ಖಂಡಿಸ್ತೀನಿ ಉಗ್ರವಾದ ಪದದಲ್ಲಿ.
ಅಲ್ಲ ಸರ್, ಆ ಕಾಳಜಿಯಿಂದನೇ ಮಾತಾಡಿದ್ ನಾವು.
ಆ ಒಂದು ತಪ್ಪಾಗಿರ್ತಕ್ಕಂಥ ಖಂಡಿಸ್ತೀನಿ.
ನಾವು ಆ ಕಾಳಜಿಯಿಂದನೇ ಮಾತಾಡಿದ್ದು.
ಯಾರು ತಪ್ಪು ಮಾಡಿದ್ರು ಅವ್ರು ಉಗ್ರ ಶಿಕ್ಷೆ ಆಗ್ಲಿ.
ಏನ್ ಹೆಸರಿನಲ್ಲಿ ಸಂಬೋಧನೆ ಮಾಡಬೇಕು ಅಂತ ಹೇಳಿ ನಮ್ಗೆ ಗೊತ್ತಿಲ್ಲದೆ ಇರ್ಬೋದು.
ನಾನು ಸನ್ಮಾನ್ಯ ಅಧ್ಯಕ್ಷ
ಪರಮೇಶ್ವರ್ ಅವರು ತಾವು ಸಹಾಯಕ್ಕೆ ಬರ್ಬೇಕು.
ನೋಡಿ,
ಒಪ್ಪಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಅಂತ ಹೇಳ್ಬೇಕು. ನೋ ನೋ ನೋ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಕಾನ್ಸ್ಟಿಟ್ಯೂಷನಲ್ಲಿ ಪರ್ಮಿಸಬಲ್ ವರ್ಡ್ಸ್, ಬೇರೆ ಯಾವುದಕ್ಕೂ ನಾವು ಮಾತಾಡಂಗಿಲ್ಲ.
ತೆಗೀರಿ, ಇಮಿಡಿಯೇಟ್ ಡಿಲೀಟ್ ಮಾಡಿ ತೆಗೆದುಬಿಡಿ. ಅದು ಡಿಸೈಡ್ ಆಗ್ಲಿ, ಅನ್ಪಾರ್ಲಿಮೆಂಟ ಪಾರ್ಲಿಮೆಂಟ್ ಅನ್ನೋ ಡಿಸೈಡ್ ಆಗ್ಲಿ.
ನೋಡಿ ಜ್ಞಾನೇಂದ್ರ ಅವ್ರ ಅಧ್ಯಕ್ಷರೇ, ಏ ಕೇಳ್ರಿ ಇಲ್ಲಿ, ಹಲೋ ಸ್ವಲ್ಪ ಕೇಳಿಯಪ್ಪ.
ಹೇಗಾಗತ್ತೆ ಸರ್? ಅಲ್ಲ, ಅಲ್ಲೂ ದಲಿತ ಇದೆ, ಅವತ್ತು ನೀವು ಮರೆತ್ರಿ, ಇವತ್ತು ಮಾತಾಡ್ತಾ ಇದ್ದೀರಿ, ಹೇಗ್ ಸಾಧ್ಯ?
ಅಧ್ಯಕ್ಷರೇ, ದಲಿತ ದಲಿತ ಅನ್ನುವಂತ ಶಬ್ದವನ್ನ
ಅಲ್ಲ ಅಲ್ಲ, ನಾನು ಹೇಳ್ತಿರೋದು ಈಗ ಒಂದಕ್ಕೊಂದು ಹೇಗೆ
ನಾನು ಏನ್ ಹೇಳಿದೆ
ಬಾಬಾ ಸಾಹೇಬ್
ಯಾವ್ಯಾವ್ದಕ್ಕ ಜೋಡಿಸಿದ್ರೆ
ನೋಡಿ, ನಮ್ಮ ಮಾನ್ಯ
ಅಂಬೇಡ್ಕರ್ ಅವರೇ ವಿರೋಧ ಮಾಡಿದ್ದಾರೆ.
ಯಾವ್ಯಾವ್ದಕ್ಕ ಜೋಡಿಸ್ಬೇಡಿ ನೀವು ಅಂತ,
ಕೇಳಿ ಕೇಳಿ ಮಾನ್ಯ ಶಾಸಕರೇ,
ಆದ್ರಿಂದ ಏನು ನರೇಂದ್ರ ಸ್ವಾಮಿ ಹೇಳ್ತಾ
ಯಾವ್ಯಾವ್ದಕ್ಕ ಜೋಡಿಸ್ಬೇಡಿ, ದಯವಿಟ್ಟು ಕೈ
ಒಂದು ಕಡೆಯಿಂದ
ಇರ್ತಕ್ಕಂಥದ್ದು, ಏ
ಮುಗಿತೀನಿ,
ಬೇಗ ಸದನ ಮುಗಿಸಿ ಅಂತ
ಕೇಳ್ರಿ,
ಜೋಡಿಸ್ಬೇಡಿ ಅದನ್ನೆಲ್ಲ ನೀವು.
ಹೇಳ್ತೀರಿ, ಇನ್ನೊಂದು ಕಡೆಯಲ್ಲಿ
ನನ್ನ ಮಾತು ಕೇಳಿ ಕೇಳಿ
ಕೇಳಿಯಪ್ಪ.
ಶಬ್ದ ಇಟ್ಕೊಂಡು ಚರ್ಚೆ ಮಾಡ್ತೀರಿ.
ಕೇಳಿ ಅಧ್ಯಕ್ಷರೇ, ಕೇಳಿ ಕೇಳಿ ಮಾನ್ಯ ಅಧ್ಯಕ್ಷರೇ,
ನಮಗೂ ಭಾವನೆಗಳಿದೆ.
ಸನ್ಮಾನ್ಯ
ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಮಾನ್ಯ ಅಧ್ಯಕ್ಷರೇ, ಗಾಂಧೀಜಿಯವರು
ಹೋಮ್ ಮಿನಿಸ್ಟರ್ ಮಾತಾಡ್ತಾರ, ನಮ್ ಶಾಸಕರು ಮಾತಾಡ್ತಾರ, ಅವಕಾಶ ಕೊಡಿ ಸರ್. ಏನ್ ಬಿಜೆಪಿಗೆ ಕಾಂಪಿಟೇಷನ್?
ಕೇಳಿ ಮಾನ್ಯ ಅಧ್ಯಕ್ಷರೇ,
ಮಾದೇವಪ್ಪನವರೇ, ಹೋಮ್ ಮಿನಿಸ್ಟರ್ ಬಂದು
ಅಧ್ಯಕ್ಷರೇ, ಈ ದಲಿತ ಅನ್ನತಕ್ಕಂಥ ಶಬ್ದವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ವಿರೋಧ ಮಾಡಿದ್ದಾರೆ.
ಒಂದ್ ನಿಮಿಷ.
ಇಲ್ಲಿ ಪರಿಶಿಷ್ಟ, ಅದಕ್ಕಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತೇಳಿ ಅದನ್ನ ಕಾಯಿನ್ ಮಾಡಿದ್ದಾರೆ. ಯಾಕೆ ಅದು ಆ ಶಬ್ದ ಉಪಯೋಗಿಸ್ಬಾರ್ದು? ಈಗ ಪರಿಶಿಷ್ಟ ಪಂಗಡ ಅಂತೇಳಿ ಈಗ ನಾವು ಮಾಡಿರ್ತಕ್ಕಂಥದ್ದು ಏನು ಇದರಲ್ಲಿ ಹೆಸರಿದೆ, ಅದನ್ನ ಪರಿಶಿಷ್ಟ ಪಂಗಡ ಅಂತ ಹೇಳಿ ನೀವು ಉಪಯೋಗ ಯಾಕೆ ಮಾಡಬಾರ್ದು?
ಅಲ್ಲ, ಅದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರ್ತಕ್ಕಂಥದ್ದು SC ST ಅಂತ ಮಾಡಿದ್ದಾರೆ. ಅದನ್ನ ತಾವು ಉಪಯೋಗಿಸೋದಕ್ಕೆ ಏನ್ ತೊಂದರೆ ಇದೆ ಹೇಳಿ? ಮತ್ತೆ ಉಪಯೋಗ ಮಾಡಿ, ಉಪಯೋಗ ಮಾಡಿ.
ಸನ್ಮಾನ್ಯ.